ಯಪ್ಪ ಯಪ್ಪ ನನ್ನ ಮದುವೆ ಯಾವಾಗ ಮಾಡ್ತಿ ಅಂತ ಕೇಳ್ತಿರ್ತಾವ. ಇನ್ನು ವಯಸ್ಸಿಗೆ ಬಂದ ಮಕ್ಕಳು ನೀವು ಮಾಡ್ತಿರೋ ನಾವ ಆಗಿ ಬರೋಣ ಅಂತಾರ ಅವ್ರು. ಅಂತಾರೇನಿಲ್ರಿ? ಆ ಕಡೆ ನಮ್ಮ ಬೆಳಗಾವಿ ಭಾಗದೊಳಗೆ, ಕೊಲ್ಲಾಪುರ ಭಾಗದೊಳಗೆ ಒಂದು ಪದ್ಧತಿ ಅದ, ಯಾದಿ ಮೇ ಶಾದಿ. ಅವರಿಬ್ರು ಹೋಗ್ತಾರ, ಯಾದಿಯೊಳಗೆ ಬರೀತಾರ, ಸಹಿ ಮಾಡ್ತಾರ, ಹಾರ ಬದಲಾಸ್ಕೊಳ್ತಾರ, ಮುಗಿದು ಹೋತು ಮದುವೆನ, ಮುಗಿದು ಹೋತು. ಯಾದಿ ಮೇ ಶಾದಿ. ಸಣ್ಣ ಹುಡುಗರು ಕೇಳ್ತಾರೆ ಯಾವಾಗ ಮದುವೆ ಮಾಡ್ತಿ? ದೊಡ್ಡ ಹುಡುಗರು ನೀವು ಮಾಡ್ತಿರೋ ಇಲ್ಲೋ, ಏ ನಾವ ಆಗೋಣ ಅಂತ ಕೇಳ್ತಾರ. ಪಾಪ ಸಣ್ಣ ಮಕ್ಕಳಿಗೆ ಬುದ್ಧಿ ಇರುವುದಿಲ್ಲ, ಆ ವಯಸ್ಸಿಂದ ಒಂದು ಗುಣಧರ್ಮ ಇರ್ತದೆ ಯುವಕರಿಗೆ, ಅವ್ರು ಅವಸರ ಮಾಡ್ತಾರಂತ ಹೋಗ್ಲಿ ಬಿಡ್ರಿ, ಇವ್ರಿಬ್ಬರದು ಬಿಡ್ರಿ. ಇನ್ನು ವಯಸ್ಸಾದ ಮುದುಕರಿಗೆ ಕೇಳ್ರಿ, ಏ ಮುತ್ಯ ಮದುವೆ ಮಾಡ್ಕೋತೀಯೇನೋ ಅಂತ ಕೇಳ್ರಿ ನೀವು. ಏನಂತ ನಾವು ಮುತ್ಯ, ಈ ವಯಸ್ಸಿನೊಳಗೆ ಯಾರು ಕನ್ಯಾ ಕೊಡ್ತಾರೋ ತಮ್ಮ, ಕೊಟ್ರು ಮಾಡ್ಕೊಳ್ಳವ ಅಂದಂಗ ಆತಲ್ಲ. ಮದುವೆ ಅಂದ್ರೆ ಅಷ್ಟು ಆಕರ್ಷಣೆ ಅದ, ಮದುವೆ ಅಂದ್ರೆ ಅಷ್ಟು ಆಕರ್ಷಣೆ ಅದ. ಯಾವಾಗ ಬಸವಣ್ಣನವರಿಗೆ ಗುರುಗಳು ಅಪ್ಪಣೆ ಮಾಡಿದ್ರು, ಆತ್ರಿಪ್ಪ ನಾನು ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿ ಒಪ್ಕೊಂಡ್ರು. ಅತ್ತ ಗಂಗಾಂಬಿಕೆಗೆ ಬಹಳ ಖುಷಿ ಆತು. ಯಾಕ ಬಸವಣ್ಣನನ್ನೇ ಮದುವೆ ಮಾಡ್ಕೋಬೇಕು ಅಂತ ಕನಸು ಕಾಣ್ತಾ ಇರ್ತಕ್ಕಂಥ ಗಂಗಾಂಬಿಕೆಗೆ ಯಾವಾಗ ಬಸವಣ್ಣನ ಜೊತೆಗೆ ಮದುವೆ ಆಗ್ತದ ಅಂತಂದು ಗೊತ್ತಾತೋ, ಬಹಳ ಹಿರಿ ಹಿರಿ ಹಿಗ್ಗದಳು. ಯಾಕೆ ಎಲ್ಲರಿಗೊಂದು ಆಸೆ ಇರ್ತದ ನೋಡ್ರಿ. ತಂಗಿ ಆಸೆ ಇರ್ತೈತೇನಿಲ್ರಿ ಬಾ? ಈ ಹುಡುಗಿಯರಿಗೆ ಕೇಳ್ರಿ, ಏನ ತಂಗಿ ವರ ಎಂಥವ್ ಇರ್ಬೇಕು? ಅವ್ ಸಿನಿಮಾ ನಟ ಇದ್ದಂಗೆ ಇರ್ಬೇಕು ಅಂತಾರ ಅವ್ರು. ಆ ಹುಡುಗರಿಗೆ ಕೇಳ್ರಿ, ಏ ತಮ್ಮ ಕನ್ಯೆ ಎಂಥಾಕಿ ಇರ್ಬೇಕು? ಐಶ್ವರ್ಯ ರಾಯ್ ಇದ್ದಂಗೆ ಇರ್ಬೇಕ್ರಿ ಅಜ್ಜಾರ. ಆಸೆ ಅದು. ನಮ್ಮ ಮಠಕ್ಕೆ ಒಬ್ಬರು ಬರ್ತಿದ್ರಿ ಅಪ್ಪಾರ, ವಿರೂಪಾಕ್ಷಪ್ಪ ಅಂತ ಅವನ ಹೆಸರ್ರಿಪ್ಪ. ಬಂದ ಸಲಕ್ಕೊಮ್ಮೆ ನಮಸ್ಕಾರ ಮಾಡವ, ಹೇಳವ, ಯಪ್ಪ ನನ್ನ ಮಗಳಿಗೆ ಎಲ್ಲಾರ ಒಂದು ವರ ಇದ್ರು ನೋಡ್ರಿ, ವರ ಇದ್ರು ನೋಡ್ರಿ. ಒಂದು 20-30 ಸಲ ಹೇಳಿರ್ಬೇಕ್ರಿ. ಮಠದ ಜಾತ್ರೆ ಬಂತು. ಆ ಜಾತ್ರೆ ಮಾಡಕ್ಕೆ ಆ ಮಗಳು ಕೂಡ ಬಂದಿದ್ದಳು. ಮಗಳಿಗೆ ಕರ್ಕೊಂಡು ಬಂದ, ಯಪ್ಪ ಈಕೀಗ ನೋಡ್ರಿ ವರ ಬೇಕಾಗಿದ್ದು ನೋಡ್ರಪ್ಪ, ಚಲೋ ವರ ಇದ್ರು ನೋಡ್ರಿ, 1 ಲಕ್ಷ ರೂಪಾಯಿ ಪಗಾರ ಅದಾರಪ್ಪ ಈಕಿಗೆ ಅಂತ ತಿಳ್ಕೊಂಡು ಯಾವಾಗ ನಮ್ಮ ವಿರೂಪಾಕ್ಷಪ್ಪ ಹೇಳ್ದ, ನಮ್ಮ ಮಠದ ಭಕ್ತ, ನಾ ಆ ಹುಡುಗಿಗೆ ಕೇಳ್ದ, ಏನ ತಂಗಿ ಮತ್ತು ನಿಮ್ಮಪ್ಪ ಬಂದಸವನು ವರ ನೋಡು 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 ಅನ್ನಕತ್ತ ನಮಗೆ, ಮತ್ತು ಎಂಥ ವರ ಬೇಕ ತಂಗಿ ಅಂತ ನಾ ಕೇಳಿದೆ. ಏನು ಅನ್ಬೇಕಾಕಿ ತಂಗಿ, ಅಜ್ಜಾರ ವರ ಹೆಂಗಿರ್ಬೇಕಂದ್ರಿ ABCDEFGH ಇದ್ದಂಗೆ ಇರ್ಬೇಕ್ರಿ. ನಾವು ಅಮ್ಮ ಗಾಬಾಗ್ಬಿಟ್ನಿ. ನಾವು ಮೊದಲ ಇಂಗ್ಲೀಷ್ ಕಲ್ತವ್ರಲ್ಲ, 7ನೇ ಮಂದಿ ನಾವು, ಅದು ಆರ್ಡಿನರಿ ಪಾಸ್ ಆದವ್ರು ಮಾದನ ಇಬ್ಬರಿಗ್ಯಾಗ ಫೇಲ್ ಮಾಡಬಾರ್ದಂತ ಪಾಸ್ ಮಾಡಿ ಮುಂದೆ ಹಾಕ್ಯಾರ ನಮಗೆ. ಇಂಥ ದಡ್ಡ ಇಂಗ್ಲೀಷ್ ಅಂತೂ ಮೊದಲೇ ಗೊತ್ತಿಲ್ಲ. ಅಲ್ಲ ತಂಗಿ ಹಿಂಗೆ ಹಿಂಗೆ ಅನ್ನಕತ್ತಿಯಲ್ಲವ ಏನವ ಅಂತ ಕೇಳಿದೆ ನಾನು. ಅಜ್ಜಾರ ಎ ಅಂತಂದ್ರ ಏಜ್ ರೀ, ಅಗ್ದಿ ವಯಸ್ಸು ನಾವು ಇರ್ಬೇಕ್ರಿ, ಹೋಗಿ ಹೋಗಿ ನೀವು ಮುದುಕನ್ ಕೊಟ್ಟು ಮದುವೆ ಮಾಡ್ರಿ ಹೆಂಗ್ರಿ? ಎ ಅಂತಂದ್ರೆ ಏಜ್ ರೀ, ಚೆನ್ನಾಗಿರ್ಬೇಕು. ಹೌದಾ ತಂಗಿ? ಆತವ. ಬಿ ಅಂದ್ರೆ ಏನ ತಂಗಿ? ಬ್ಯೂಟಿ ರೀ.
ಭಾಳ ಚಂದ ಇರ್ಬೇಕ್ರಿ, ಅಗ್ದಿ ಅಗ್ದಿ ಅವ ಸಿನಿಮಾ ನಟ ಇದ್ದಂಗೆ ಇರ್ಬೇಕ್ರಿ, ಆ ಸುದೀಪ್ ಇದ್ದಂಗೆ ಇರ್ಬೇಕ್ರಿ, ಹಂಗಿರ್ಬೇಕ್ರಿ, ಹಿಂಗಿರ್ಬೇಕ್ರಿ. ಹೌದನ ತಂಗಿ? ಇರ್ಲಿ ಬಿಡು ಅಂದೆ. ಯಾಕಂತಂದ್ರೆ ಮತ್ತು ಕುರುಪನನ್ನು ಯಾರು ಮಾತು ಮಾಡ್ಕೊಳಕ್ಕೆ ಒಪ್ಕೊಳ್ತಾರ ನೋಡವ ಚಂದ ಇರ್ಬೇಕು ಅನ್ನೋದು ಎಲ್ಲರದ್ದು ಅಪೇಕ್ಷೆ ಇರ್ತದ. ಆತ ತಂಗಿ, ಮತ್ತು ಸಿ ಅಂದ್ರೆ ಏನ ತಂಗಿ? ಕ್ಯಾಶಿಸ್ಟರ್ ಇರ್ಬೇಕ್ರಿ, ರೊಕ್ಕ ಭಾಳ ಇರ್ಬೇಕು ಅವನ ಹತ್ರ. ಕ್ಯಾಶಿಸ್ಟರ್, ರೊಕ್ಕ ಭಾಳ ಇರ್ಬೇಕು. ಅಲ್ಲಿ ಬಿಡು ತಂಗಿ. ಮತ್ತು ಡಿ ಅಂದ್ರೆ ಏನು? ಡಿಮ್ಯಾಂಡ್ ಇರ್ಬೇಕ್ರಿ ಸಮಾಜದಾಗ. ಸಮಾಜದಾಗ ನಾಲ್ಕು ಮಂದ್ಯಾಗ ಡಿಮ್ಯಾಂಡ್ ಅಗ್ದಿ ವರ್ಚಸ್ಸು ಇರ್ಬೇಕು. ಆತು ತಂಗಿ. ಇ ಅಂತಂದ್ರೆ ಎಜುಕೇಟೆಡ್ ಇರ್ಬೇಕ್ರಿ, ವಿದ್ಯಾವಂತ ಇರ್ಬೇಕು. ಆತವ ತಂಗಿ. ಎಫ್, ಎಫ್ ಅಂತಂದ್ರಿ ಫ್ಯಾಮಿಲಿ ರೀ. ನಾನು ನನ್ನ ಗಂಡ ಇಬ್ರ ಇರ್ಬೇಕ್ರಿ, ಅತ್ತಿ ನಕೋ ಮಾವ ನಕೋ ಅಂದಳಕ್ಕೆ. ಅತ್ತಿ ಬೇಡ, ಮಾವ ಬೇಡ, ನಾನು ನನ್ನ ಗಂಡ ಇಬ್ರ. ಅಲ್ಲ ತಂಗಿ, ಮತ್ತು ಅತ್ತಿ ಮಾವ ಇರ್ಲಾರ್ದೆ ಮತ್ತು ನಿನ್ನ ಗಂಡ ಎಲ್ಲಿಂದ ಬರ್ತಾನೆವ? ಮತ್ತು ಅತ್ತಿ ಮಾವ ಬ್ಯಾಡ ಅಂದ್ರೆ ಹೆಂಗ ತಂಗಿ? ಇರ್ಬೇಕ್ರಿ ಅಪ್ಪಾರ ಅತ್ತಿ ಮಾವ. ಹೆಂಗಿರ್ಬೇಕು ಅಂತಂದ್ರ ಫೋಟೋದಾಗಿರ್ಬೇಕ್ರಿ, ಅಂದ್ರೆ ಸತ್ತಿರ್ಬೇಕಂತ. ಈಗಿನ ಒಂದು ಜನ್ರೇಷನ್ ಹಿಂಗದ ಹಿಂಗದ, ಆದ್ರ ಹಿಂದ ಹಂಗ ಇದ್ದಿದ್ದಿಲ್ಲ ತಂಗಿ. ಹಣಕ್ಕೆ ಮಹತ್ವ ಇದ್ದಿದ್ದಿಲ್ಲ ತಂಗಿ, ಗುಣಕ್ಕೆ ಮಹತ್ವ ಇತ್ತು. ಹೆಣ್ಣಿಗ ಆಗ್ಲಿ ಗಂಡಿಗ ಆಗ್ಲಿ. ಏನ್ ನೋಡ್ತಿದ್ರು ನಾಲ್ಕು ಮಂದಿ ಹಿರಿಯರು ಕನ್ಯಾ ನೋಡಕ್ ಹೋದಾಗ? ಏ ಒಳ್ಳೆ ಲಕ್ಷಣ ಅದಾಳ, ಸ್ವಭಾವ ಬಹಳ ಚಲೋ ಅದ. ಏ ಹುಡುಗ ಬಹಳ ಒಳ್ಳೆಯವದಾನ, ಆಸ್ತಿ ಗಿಸ್ತಿ ಇದ್ದಿದ್ದಿಲ್ಲ ಅಂದ್ರೆ ಏನು, ದುಡಿತಾನ ಉಣ್ತಾನ. ಇಟ್ಟಿತ್ತು ಅಂತಂದ್ರೆ ಮದುವೆ ಮಾಡ್ತಿದ್ರು. ಮಾಡ್ತಿದ್ರೇನಿಲ್ಲ ತಂಗಿ? ಈಗೇನಿಲ್ಲ, ಕನ್ಯಾ ಸಿಗುದ ವಜ್ಜೆ ಆಗಿಬಿಟ್ಟದ. ಆಗೈತೇನಿಲ್ರಿ? ಭಾಳ ವಜ್ಜೆ ಆಗ್ಯದ. ಯಾಕ? ಸರ್ಕಾರಿ ನೌಕರಿ. ಎಲ್ಲರಿಗೆ ಎಲ್ಲಿದ್ ಸರ್ಕಾರ ನೌಕರಿ ಕೊಡ್ಬೇಕು? ಒಂದ್ ವೇಳೆ ಸರ್ಕಾರ ನೌಕರಿ ಐತೆ ಅಂತಂದ್ರೆ ಒಂದ್ 4 ಎಕರೆ ಜಮೀನು ಇರ್ಬೇಕ್ರಿ ಅಪ್ಪಾರ. ಹೆಂಗ ಆಕೈತಿ ತಂಗಿ? ಏನಂದ್ರ ಅವರು ಬಸವಣ್ಣವರು, ನೀರಿಗೆ ನೈದಿಲೆಯ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ. ಗುಣ ತಂಗಿ, ಗುಣ. ಗುಣದಕ್ಕಿಂತ ಶ್ರೀಮಂತಿಕೆ ಮತ್ತೊಂದೇನದ ಹೇಳ್ರಿ? ಏನೆಲ್ಲ ಐತಿ, ಗುಣನ ಸ್ವಭಾವ ಚಲೋ ಇಲ್ಲ ಅಂತಂದ್ರೆ ತಗೊಂಡು ಏನು ಮಾಡೋದದ? ಎಲ್ಲಕ್ಕಿಂತ ಶುದ್ಧಿ ಚಾರಿತ್ರ್ಯ ಶುದ್ಧಿ ತಂಗಿ.
ಹಿಂದಕ್ಕ ಈ ರೀತಿಯಾಗಿ ವಧುವರರನ್ನು ಕೂಡಿಸಿ ಮದುವೆಯನ್ನು ಮಾಡ್ತಕ್ಕಂಥದ್ದು ಈಗಲೂ ಕೂಡ ಇಂಥ ಹಳ್ಳಿಯೊಳಗೆ ಈ ಪದ್ಧತಿಗಳದಾವ, ಇಲ್ಲ ಅಂತಲ್ಲ. ಆದ್ರೆ ಸಿಟ್ಯಾಗ ಮಾತ್ರ ಬಹಳ ವಜ್ಜಿ ಅದ ತಂಗಿ, ವಜ್ಜಿ ಅದ. ಆದ್ರೆ ಒಂದು ಮಾತು ಮಾತ್ರ ಸತ್ಯ, ನಮ್ಮಲ್ಲಿ ಇರ್ತಕ್ಕಂಥ ನಿಜವಾಗಿರ್ತಕ್ಕಂಥ ಸಂಪತ್ತು ಏನು ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಳ್ಳೆಯ ನಡೆ ನುಡಿ. ಈ ಎರಡಕ್ಕಿಂತ ಶ್ರೀಮಂತಿಕೆ ಈ ಪ್ರಪಂಚದೊಳಗೆ ಯಾವುದು ಇರುವುದಿಲ್ಲ ತಂಗಿ. ಅದಕ್ಕೆ ಒಳ್ಳೆಯ ನಡತೆ ಮತ್ತು ಒಳ್ಳೆಯ ನುಡಿ. ಯಾವಾಗ ಮದುವೆ ಒಂದು ದಿವಸ, ಇಂಥ ದಿವಸ ಬಸವಣ್ಣವರು ಮದುವೆ ಅಂತ ತಿಳ್ಕೊಂಡು ನಿರ್ಧಾರ ಮಾಡಿದ್ರು. ಆವಾಗ ಬಹಳ ಉತ್ಸಾಹದಿಂದ, ಬಹಳ ಸಂತೋಷದಿಂದ, ವೈಭವಪೂರ್ಣವಾಗಿ, ಯಾಕ ಮೊದಲೇ ಪ್ರಧಾನಮಂತ್ರಿ ಯಾರು? ಬಲದೇವ ಅರಸ. ತನ್ನ ಮಗಳ ಮದುವೆಯನ್ನ ಬಹಳ ಅದ್ಧೂರಿಯಾಗಿ ಬಾಗೇವಾಡಿಯೊಳಗ ಮದುವೆ ಮಾಡಿಕೊಟ್ಟ ಬಲದೇವ ಮಂತ್ರಿ. ಬಸವಣ್ಣ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ. ದಾಂಪತ್ಯ ಜೀವನವು ಕಂಪುಳ್ಳ ರಸಪಾಕ, ಇಂಪುಳ್ಳ ಗಾನದಂತಿರಲಿ ಸೊಂಪಿರಲಿ, ತಂಪು ಮನೆಯಂತೆ ಪೂರ್ಣಜ್ಞ. ಮದುವೆ ಅಂತಂದ್ರೆ ಸುಮ್ಮನೆ ಒಂದು ಗಂಡು ಒಂದು ಹೆಣ್ಣನ್ನು ಕೂಡಿಸೋದಲ್ಲ ಯವ್ವ. ಶರೀರಗಳನ್ನು ಕೂಡ್ಸಾಕ ಮದುವೆ ಅಂತ ಕರೆಯುವುದಿಲ್ಲ. ಜೊತೆಗೆ ಅವರ ಹೃದಯಗಳು, ಮನಸ್ಸುಗಳು ಕೂಡಿಸಬೇಕು. ಅದು ನಿಜವಾಗಿರ್ತಕ್ಕಂಥ ಮದುವೆ. ಮದುವೆ ಎಂಬುದು ಎರಡು ಹೃದಯಗಳ ಸಮ್ಮಿಲನ, ಶರೀರಗಳ ಸಮ್ಮಿಲನ ಅಲ್ಲ, ಹೃದಯಗಳ ಸಮ್ಮಿಲನ. ಮದುವೆ ಎಂಬುದು ಎರಡು ಹೃದಯಗಳ ಸಮ್ಮಿಲನ. ಹದವರಿತು ಬೆರೆತು ಬಾಳಿದರೆ ಅದುವೇ ಸ್ವರ್ಗ ಪೂರ್ಣಜ್ಞ. ಯಾವಾಗ ಗಂಡ ಹೆಂಡತಿ ಮನ, ಒಬ್ಬರ ಮನಸ್ಸನ್ನು ಒಬ್ಬರು ಅರ್ಥ ನಡಿಬೇಕು, ಅದೇ ನಿಜವಾಗಿರ್ತಕ್ಕಂಥ ಮದುವೆ, ಅದುವೇ ನಿಜವಾಗಿರ್ತಕ್ಕಂಥ ದಾಂಪತ್ಯ, ಅದುವೇ ನಿಜವಾಗಿರ್ತಕ್ಕಂಥ ಗೃಹಸ್ಥ ಜೀವನದ ಮೂಲ ಅಡಿಪಾಯ ಅದು. ಹೆಂಗಿರ್ಬೇಕು ತಂಗಿ ಗಂಡ ಹೆಂಡತಿ? ಬಸವಣ್ಣವರು ಗಂಗಾಂಬಿಕೆ ಹೆಂಗ ಮದುವೆ ಮಾಡ್ಕೊಂಡ್ರು, ಹೆಂಗಿದ್ರು ತಮ್ಮ ಜೀವನದೊಳಗ ಹೆಂಗಿದ್ರು ಗೊತ್ತದೇನು ತಂಗಿ? 63 ಇದ್ದಂಗ. ಬರ್ರಿ ನೋಡ, 63 ಹೆಂಗದ ಆ ಸಂಖ್ಯೆ? 6 ಮೂರನ್ನು ನೋಡ್ತಿರ್ತೈತಿ, 3 6ನ್ನು ನೋಡ್ತಿರ್ತೈತಿ. ಗಂಡ ಹೆಂಡತಿನ ನೋಡ್ತಿರ್ಬೇಕು, ಹೆಂಡತಿ ಗಂಡನ ನೋಡ್ತಿರ್ಬೇಕು. ಮತ್ ಮನೆಗೆ ಹೋಗಿ ಅದೇ ಮಾಡ್ಕೋತ ಕೂತೀರಿ. ಇದರ ಅರ್ಥ ಏನು? ಹೆಂಡತಿಯ ಮನಸ್ಸನ್ನ ಗಂಡ ತಿಳ್ಕೊಂಡಿರ್ಬೇಕು, ಗಂಡನ ಮನಸ್ಸನ್ನ ಹೆಂಡತಿ ತಿಳ್ಕೊಂಡಿರ್ಬೇಕು. ಗಂಡ ಹೆಂಡರು ಒಂದಾಗಿ ನಡೆದರೆ ನಂದಾದೀಪೋ ಮಲ್ಲಯ್ಯ. ಗಂಡ ಹೆಂಡತಿ ಪ್ರೀತಿಯಿಂದ ಇದ್ರು ಅಂತಂದ್ರ ಮನ್ಯಾಗ ನಂದಾದೀಪ ಅಂದ್ರ ಆನಂದದ ದೀಪ, ಬೆಳಕು ಬೆಳಕು ಇದ್ದಂಗ. ಅದೇ ಜಗಳಾಡ್ಕೊಂತ ಇದ್ರ, ಗಂಡ ಹೆಂಡತಿ ಪ್ರೇಮದಿಂದ ಇದ್ರ ಅದೇ ಮನೆ ಸ್ವರ್ಗ, ಜಗಳಾಡ್ಕೊಂತ ಇದ್ರ ಅದೇ ಮನೆ ನರಕ, ನರಕ. ಅದಕ್ಕ ಒಂದು ಮಾತು ಕೇಳ್ತೀನಿ, ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ತೀರಿ ಅಪ್ಪ.
ಹೊಸದಾಗಿ ಮದುವೆ ಮಾಡ್ಕೊಂಡವ್ರು ಯಾರಾದ್ರನ್ನ ಇಲ್ಲಿ? ಅಥವಾ ಮಾಡ್ಕೊಳ್ಳೋರು ಹೋಗ್ಲಿ, ಮಾಡ್ಕೊಂಡವರು ನಾವೊಂದು ಮಾತು ಹೇಳ್ತೀನಿ, ಅದ್ರ ಪ್ರಕಾರ ನಡ್ಕೊಳ್ರಿ. ಯಾವಾಗ ಮದುವೆ ಆಗ್ತದ, ಯಾರ್ಯಾರು ಇರಬಾರ್ದು ಮನ್ಯಾಗ ಅಥವಾ ಆ ಕೋಣೆಯೊಳಗ ನೀವಿಬ್ಬರೇ ಇರಬೇಕು. ಎದರ ಬದರ ಕುತ್ಕೋಬೇಕು. ಎದರ ಬದರ ಕುತ್ಕೊಂಡು ಒಬ್ಬರ ಕೈ ಒಬ್ಬರು ಹಿಂಗೆ ಹಿಡ್ಕೊಂಡು ಪರಸ್ಪರ ಒಬ್ರಿಗೊಬ್ರು ಮಾತು ಕೊಡ್ಬೇಕು. ಏನು? ನಾ ಬೆಂಕಿ ಆದ್ರೆ ನೀ ನೀರಾಗಬೇಕು, ಒಂದು ವೇಳೆ ನೀನಾ ಬೆಂಕಿ ಆದ್ರೆ ನಾ ನೀರಾಗ್ತೀನಿ ಅಂತ ಒಬ್ರಿಗೊಬ್ರು ಮಾತು ಕೊಡ್ಬೇಕು. ನಾ ಹೇಳೋದು ಅರ್ಥ ಆತು? ನಾ ಬೆಂಕಿ ಆದ್ರೆ ನೀ ನೀರಾಗಬೇಕು, ಒಂದು ವೇಳೆ ನೀನಾ ಬೆಂಕಿ ಆದ್ರೆ ನಾ ನೀರಾಗ್ತೀನಿ. ಇದ್ರ ಅರ್ಥ ಏನು? ಒಂದು ವೇಳೆ ನಾ ಸಿಟ್ಟಿಗೆ ಎದ್ನಿ ಅಂತಂದ್ರೆ ನೀ ತಣ್ಣಗೆ ಇರಬೇಕು. ಒಂದು ವೇಳೆ ನೀನಾ ಸಿಟ್ಟಿಗೆ ಎದ್ರೆ ನಾನು ತಣ್ಣಗೆ ಇರ್ತೀನಿ. ಮತ್ತು ನಾನು ಬೆಂಕಿ ಆದಿ ಅಂತ ತಿಳ್ಕೊಂಡು ನೀನು ಬೆಂಕಿ ಆದಿ ಅಂತಂದ್ರೆ ಹೊತ್ತಿ ಉರಿಯೋದು ಯಾರ ಮನಿ? ನಿಮ್ಮ ಮನಿನ ಉರಿತದ ತಂಗಿ. ಅದಕ್ಕೆ ಯಾವಾಗಲೂ ಕೂಡ ಗಂಡ ಹೆಂಡಂದಿರಲ್ಲಿ ಸಾಮರಸ್ಯ ಇರಬೇಕು, ಒಪ್ಪಂದ ಇರಬೇಕು, ಒಬ್ರಿಗೊಬ್ರು ಅರ್ಥ ಬಾಳ್ಬೇಕಂತಾರ ಅವರು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗಲಾರದ ಭಕ್ತಿ ಅಮೃತದೋಳ್ ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಗಂಡ ಹೆಂಡತಿ ಕೂಡಿ ನಡೆದ್ರೆ ಅದು ಅಮೃತ ಇದ್ದಂಗಂತ. ಒಂದ್ ವೇಳೆ ಜಗಳಾಡ್ಕೊಂತ ಇದ್ರೆ ಅದೇ ವಿಷ ಇದ್ದಂಗಂತ ತಂಗಿ. ಅದಕ್ಕೆ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ ದಾಂಪತ್ಯದೊಳಗ. ಸಂತ ತುಕಾರಾಮರ ಹೆಸರು ಕೇಳಿರ ತಂಗಿ? ಮಹಾರಾಷ್ಟ್ರ ಬಾರ್ಡರ್ದವ್ರು ನೀವು ಕೇಳಿರಲ್ಲ. ಭಾಳ ಬಡತನ ಅವರಿಗೆ, ಭಾಳ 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 ಅಂದ್ರೆ ಭಾಳ ಬಡತನ. ಎಲ್ಲಿ ಯಾರಾದರೂ ಭಜನೆ ಮಾಡೋರು ಸಿಕ್ಕರು ಅಂತಂದ್ರೆ ವಿಠಲ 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 ಅಂತ ತಿಳ್ಕೊಂಡು ದಿಂಡಿ ಜೊತೆಗೆ ಹೋಗೇ ಬಿಡವ, ಭಜನೆ ಮಾಡ್ಕೊಂತನ ಕುಂಡ್ರಾವ. ಈ ಕಡೆ ಮನ್ಯಾಗ ಹೆಂಡತಿ ಅದಾಳ, ಒಂದು ಸಣ್ಣ ಮಗ ಅದಾನ ಅನ್ನೋದು ಸಹಿತ ಮರ್ತು ಬಿಡ್ತಿದ್ದ ತುಕಾರಾಮ. ಒಂದು ದಿವಸ ಹೆಂಡತಿಗೆ ಸಿಟ್ಟು ಬಂತು ನೋಡ್ರಿ. ಎಲ್ಲಿ ಒಂದಿಷ್ಟು ದುಡಿಯಾಕೆ ಹೋಗುವುದಿಲ್ಲ, ನಾಲ್ಕು ದುಡ್ಡು ತರುವುದಿಲ್ಲ, ನಾನು ಉಪವಾಸ, ನನ್ನ ಮಗನೂ ಉಪವಾಸ, ಹಿಂಗಿತ್ತು ಅಂತಂದ್ರೆ ನನ್ನರ ಯಾಕೆ ನೀ ಮಾಡ್ಕೊಂಡು, ಮಗನರ ಯಾಕೆ ಹಡ್ದಿ ಅಂತ ತಿಳ್ಕೊಂಡು ಹೆಂಡತಿ ಸಿಕ್ಕಾಪಟ್ಟೆ ಸಿಟ್ಟಿಗೆದ್ದು ಬಿಟ್ಟಳು. ದುರ್ಗಿ ಅವತಾರ, ಸಿಟ್ಟಿಗೆದ್ದು ಬಿಟ್ಟಳು. ಇವತ್ತು ಏನಾದರೂ ದುಡಿದು ನಾಲ್ಕು ಕಾಳ ಕಡಿ ತಂದಿ ಅಂತಂದ್ರೆ ಮನ್ಯಾಗ ಕರ್ಕೊಳ್ತೀನಿ, ಇಲ್ಲಾಂದ್ರೆ ನೀನು ಮನೆಗೆ ಬರಬೇಡ ಅಂತ ತಿಳ್ಕೊಂಡು ಸಿಟ್ಟಿಗೆದ್ದು ಬೈದು ಬಿಟ್ಟಳ್ರಿ. ಯಾರು? ತುಕಾರಾಮನ ಹೆಂಡತಿ. ಆಯ್ತು, ನಾ ದುಡ್ಕೊಂಡ ಬರ್ತೀನಿ ಅಂತ ತಿಳ್ಕೊಂಡು ತುಕಾರಾಮ ಹೋದ.
ದುಡಿಯಾಕಂತ ಹೋಗ್ಯಾನ. ಹಾದ್ಯಾಗ ಒಬ್ರು ಯಾರೋ, ಏ ತುಕಾರಾಮ್ ಬಂದ, ಭಾಳ ಚಂದ ಭಜನಿ ಮಾಡ್ತಾನ, ಭಾಳ ಚಂದ ಹಾಡ್ತಾನ, ಭಾಳ ಚಂದ ಕುಣಿತಾನ ಅಂತ ತಿಳ್ಕೊಂಡು ಏನು ಮಾಡಿದ್ರು, ತಮ್ಮ ಮನ್ಯಾಗ ಏನು ಭಜನಿ ಇತ್ತಲ್ಲ ಆ ಭಜನಿಗೆ ಕರ್ಕೊಂಡು ಹೋದ್ರು. ಸಾಯಂಕಾಲ ಹೊತ್ತ ಮುಳುಗಾಕ ಬಂತು. ಅವಾಗ ನೆನಪಾತು, ಹೆಂಡತಿ ಏನಾರ ಕಾಳ ಕಡಿ ಏನಾರ ಮನೆಗೆ ತಗೊಂಡು ಬಾ ಅಂದಾಳ. ಮನ್ಯಾಗ ಏನು ಒಂದು ಕಾಳಿಲ್ಲ, ಕಡಿ ಇಲ್ಲ, ಒಂದು ಇಟು ಹಿಟ್ಟು ಸಹಿತ ಇಲ್ಲ ಅಂದಾಳ. ಹ್ಯಾಂಗ ಅಂತ ತಿಳ್ಕೊಂಡು ವಿಚಾರ ಮಾಡ್ಕೊಂತ ಬರಾಕತ್ತಿದ್ದ. ಹಾದ್ಯಾಗ ಒಂದು ಕಬ್ಬಿನ ತ್ವಾಟ ಇತ್ತು. ಏನಿತ್ತಂಗಿ? ಕಬ್ಬಿನ ತ್ವಾಟ ಇತ್ತು. ಆ ಕಬ್ಬಿನ ತ್ವಾಟದಾಗ ಹೋದವನ, ಏನ್ರಿ ಮಾಲಕ್ರ, ಮತ್ತು ಮನ್ಯಾಗ ಎಲ್ಲರೂ ಉಪವಾಸ ಅದಾರ, ಒಂದು ನಾಲ್ಕೈದು ಒಂದಿಟ್ಟು ಕಬ್ಬು ಕೊಟ್ರಿ ಅಂತಂದ್ರೆ ಉಪಕಾರ ಆಗ್ತದ. ಏ ಸಂತರು, ನೀವು ದೊಡ್ಡವರು, ಯಾರು ಬ್ಯಾಡ ಅಂತಾರಂತ ತಿಳ್ಕೊಂಡು ಒಂದು 8-10 ಕಬ್ಬ ಕಡ್ದು ಅದಕ್ಕೆ ಏನು ಕಟ್ಟಿ ಕೊಟ್ಟ. ಇವು ಹೆಗಲ ಮ್ಯಾಲ ಹೊತ್ಕೊಂಡು ಊರ ಸಮೀಪ ಬಂದಿದ್ದ. ಊರಾಗಿರ್ತಕ್ಕಂಥ, ಏ ಅಜ್ಜ ನನಗೊಂದು ಕೊಡು, ನನಗೊಂದು ಕೊಡು ಅಂತ ತಿಳ್ಕೊಂಡು ಕಬ್ಬು ಕಸ್ಕೊಂಡು ಬಿಟ್ಟು ಒಂದೇ ಇಟ ದಂಟು ಉಳಿತು. ಅಷ್ಟ ದಂಟು ತಗೊಂಡು ಮನೆಗೆ ಬಂದ. ಏನಾರ ತಂದ್ರೇನ್ರಿ ಅಂತ ಕೇಳೋಳಕ್ಕೆ, ಇಲ್ಲ ಏನೂ ತರಕಾಗಿಲ್ಲ, ಮತ್ತು ಇದೊಂದಿಟ್ಟು ಕಬ್ಬು ತಂದೀನಿ. ಸಿಟ್ಟು ಬಂತು ನೋಡ್ರಿ, ಏನೂ ತಂದಿಲ್ಲ ನೀನು ಅಂತ ತಿಳ್ಕೊಂಡು ಆ ಕಬ್ಬು ತಗೊಂಡು ಆ ತುಕಾರಾಮನ ಬೆನ್ನಾಗ ಹಿಂಗೆ ಬಡ್ತಾ ಬಡದ್ರ 3 ಹೋಳಾತದು. ಕಬ್ಬು ಎಷ್ಟು ಹೋಳಾತು ತಂಗಿ? 3 ಹೋಳಾತು. ಯಾವಾಗ ಅದು 3 ಹೋಳಾತು, ತುಕಾರಾಮರು ನಗ್ತಾರಂತ, ಎಷ್ಟು ಚಲೋ ಆತ್ ನೋಡು, ನಾನ ಕಲ್ಲಿಗೆ ಹೊಡೆದು 3 ಹೋಳು ಮಾಡ್ಬೇಕಂತ ಮಾಡಿದ್ನಿ, ನೀನ 3 ಹೋಳು ಮಾಡ್ದಿ, ನೀವಂತ ತಗೋ, ಮಗನಿಗೊಂದು ಕೊಡು, ನಾನು ಒಂದು ತಿತ್ತೀನಿ ಅಂತ ಹೇಳಂದ್ರಂತ. ಇದು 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 ಜೀವನ. ಇನ್ನು ಹೆಂಡತಿ ಹೊಡೆದಾಳ ಬಾ ಅಂತ ತಿಳ್ಕೊಂಡು ಇವನು ಒಂದೇಟು ಕಡ್ತ ಕೊಟ್ಟಿದ್ರ ಏನಾತಿತ್ತು ತಂಗಿ? ಬಾಳೆ ಮೂರಾ ಬಟ್ಟೆ ಆತಿತ್ತು, ಮೂರಾ ಬಟ್ಟೆ ಆತಿತ್ತು, ಸಂಸಾರ ಕೆಡತಿತ್ತು. ಕಷ್ಟನ ಬರಲಿ, ಸುಖನ ಬರಲಿ, ಏನ ಬರಲಿ, ಹೊಂದಾಣಿಕೆ ಮಾಡಿಕೊಂಡು ಹೋಗುವುದ ಅದು ದಾಂಪತ್ಯ ಜೀವನ. ತಾಳಿ ಕಟ್ಟಿರ್ತೀರಿ ತಂಗಿ, ನೆನಪೈತೇನು? ಕೊಳ್ಳಾಗ ಮಂಗಲಸೂತ್ರ ಅವ ಕಟ್ಟ್ಯಾನ. ಕಟ್ಟುವಾಗ ಇಬ್ರಿಗೂ ಒಂದು ವಚನ ಕೊಟ್ಟಾರ ಅವರು, ವಚನ ಕೊಡ್ಸ್ಯಾರ, ವಚನ ಆ ಒಂದು ಮಾತು ಹೇಳ್ಸ್ಯಾರ ನಿಮ್ಮ ಕಡೆಯಿಂದ, ನೆನಪೈತಿ? ಮಾತು, ಒಂದು ಮಾತು ನೆನಪೈತಿ ತಂಗಿ? ಮಂಗಲಸೂತ್ರ ಕಟ್ಸ್ಕೊಳ್ಳುವಾಗ ಎಲ್ಲಿದೆ ಅಜ್ಜ ಮದುವೆ ಆದ್ರೆ ಅವಾಗ ಎಲ್ಲಿ ತಲೆ ಗುಂಗಿವ್ ಎಲ್ಲಿ ಇರ್ಬೇಕು ಅವಾಗ? ಅದು ಬೇರೆ ಗುಂಗ ಇರ್ತದ, ಹೌದಲ್ಲ? ತಾಳಿ ಕಟ್ಟುವಾಗ, ಬ್ರಹ್ಮಗಂಟು ಹಾಕುವಾಗ ಒಂದು ವಚನ ವಚನ ಹೇಳ್ಕೊ ಅಂತ ಹೇಳ್ಕೊ ಅಂತ ನೀವು ಗಂಟು ಹಾಕಿರಿ. ಏನಂತ? ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚರಾಮಿ ನಾತಿ ಚರಾಮಿ ನಾತಿ ಚರಾಮಿ. ಎಂಥ ಕಷ್ಟಗಳು ಬಂದರೂ ಸಹಿತ ಅಧರ್ಮದ ಹಾದಿಯನ್ನು ಹಿಡಿಯದೆ ಧರ್ಮದ ಹಾದಿಯಿಂದ ಅರ್ಥೇಚ, ಬಡತನನ ಬರಲಿ, ಶ್ರೀಮಂತಿಕಿನ ಬರಲಿ, ಎಂಥ ಕಷ್ಟಗಳು ಬಂದರೂ ಸಹಿತ ನಾವು ಇಬ್ರು ಒಮ್ಮನಸ್ಸಿನಿಂದ ಹೊಂದಾಣಿಕೆಯಿಂದ ಧರ್ಮೇಚ ಅರ್ಥೇಚ ಕಾಮೇಚ, ನಮ್ಮ ಜೀವನದೊಳಗ ನಾವು ಇಷ್ಟಪಟ್ಟಿರ್ತಕ್ಕಂಥ ವಸ್ತು ಸಿಕ್ಕದೆ ಹೋತ್ರು, ಸಿಕ್ಕರೂ ಸರಿ, ಸಿಗಲಿಲ್ಲ ಅಂದ್ರೂ ಸರಿ, ಧರ್ಮದಿಂದ ಅರ್ಥದಿಂದ ಕಾಮದಿಂದ ಏಳೇಳು ಜನ್ಮ ನಾವು ಕೂಡಿನೇ ಇರ್ತೀವಿ ಅಂತ ತಿಳ್ಕೊಂಡು ಗಂಟು ಕಟ್ಟಿಸ್ಕೊಂಡು ಮದುವೆ ಆದವರು ಅವ್ರು, ಗಂಟು ಕಟ್ಟಿ ಮದುವೆ ಆದವರು. ಎಂಥ ಗಂಟದ್ರ ಅಂದ್ರದಕ್ಕ ಬ್ರಹ್ಮಗಂಟ ಅಂದ್ರು. ನಾತಿ ಚರಾಮಿ ನಾತಿ ಚರಾಮಿ ನಾತಿ ಚರಾಮಿ, ಏಳೇಳು ಜನ್ಮ ನಾವು ಗಂಡ ಹೆಂಡತಿ ಪ್ರೀತಿಯಿಂದ ಹೊಂದಾಣಿಕೆಯಿಂದ ನಾವು ಕೂಡೇ ಇರ್ತೀವಿ, ಕೂಡೇ ಇರ್ತೀವಿ, ಕೂಡೇ ಇರ್ತೀವಿ ಅಂತ ಪ್ರತಿಜ್ಞೆಯನ್ನ ಮಾಡಿ ಮದುವೆಯಾದವರು ನೀವು. ಆದ್ರೆ ಸ್ವಲ್ಪ ಮನೆತನದೊಳಗೆ ಜಗಳ ಬಂದು ನಾ ಹೆಚ್ಚ ನೀ ಹೆಚ್ಚ ಹಂಗಾತು ಹಿಂಗಾತು ಅಂತ ತಿಳ್ಕೊಂಡು ಜಗಳ ಆಡಿ ನಿಮ್ಮ ಸಂಸಾರವನ್ನು ನೀವು ಹಾಳು ಮಾಡ್ಕೊಂಡ್ರಿ ಅಂತಂದ್ರೆ ಅದು ಬಹಳ ನಷ್ಟ ತಂಗಿ. ಅದಲ್ಲ ಪದ್ಧತಿ ಅಲ್ಲ ಅಂತಾರೆ ನಮ್ಮ ಶರಣರು. ಅದಕ್ಕೆ ಗಂಡ ಹೆಂಡರು ಒಂದಾಗಿ ನಡೆದರೆ ಆ ನಂದಾದೀಪ. ಇಲ್ಲಿ ಬಸವಣ್ಣನವರು ಯಾರೊಂದಿಗೆ ಮದುವೆ ಆದರು? ಬಸವಣ್ಣನ ಧರ್ಮಪತ್ನಿ ಹೆಸರೇನ್ ತಂಗಿ? ಗಂಗಾಂಬಿಕೆ ಅನ್ರಿ ನೋಡೋಣ, ಗಂಗಾಂಬಿಕೆ. ಇವು ನೆನಪಿರ್ಬೇಕು ತಂಗಿ. ಸಿನಿಮಾ ಹೆಸರು ನೆನಪದವೇನಿಲ್ಲ, ನಟ ನಟಿಯರ ಹೆಸರು ನೆನಪದವೇನಿಲ್ಲ, ಕ್ರಿಕೆಟ್ ಆಡೋರ್ ಹೆಸರು ನೆನಪದವೇನಿಲ್ಲ, ಅದಾವೇನಿಲ್ಲ ತಂಗಿ. ಮತ್ತೆ ಇವು ಯಾಕೆ ನೆನಪಿರುವುದಿಲ್ಲ? ಅವು ಮುಖ್ಯ ಏನು ಇವು ಮುಖ್ಯ? ಹೌದಲ್ಲ ತಂಗಿ? ಅದಕ್ಕೆ ಬಸವ ಪುರಾಣ ಕೇಳತ್ತೀರಿ, ಶ್ರದ್ಧೆಯಿಂದ ಕೇಳ್ರಿ, ಕೇಳಿದ್ದನ್ನು ನಿಮ್ಮ ಮಸ್ತಕದೊಳಗೆ ಇಟ್ಕೊಳ್ರಿ ಎಂಬತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ದಿವಸ ಬಸವಣ್ಣನವ್ರ ಮದುವೆ ಆತು ಯಾರ ಜೊತೆಗೆ? ಗಂಗಾಂಬಿಕೆ ಜೊತೆಗೆ. ಗಂಗಾಂಬಿಕೆಯ ಅಪ್ಪನ ಹೆಸರೇನು? ಬಲದೇವ ಮಂತ್ರಿ. ಏನು ತಂಗಿ? ಬಲದೇವ ಮಂತ್ರಿಯ ಮಗಳಾಗಿರ್ತಕ್ಕಂಥ ಗಂಗಾಂಬಿಕೆಯ ಜೊತೆಗೆ ಬಸವಣ್ಣನವ್ರ ಮದುವೆ ಆತು ಎಂಬತಕ್ಕಂಥ ಒಂದು ವಿಚಾರ ಇವತ್ತಿನ ದಿವಸ ನಾವು ತಿಳ್ಕೊಳ್ತೀವಿ. ಹಾಗಾದ್ರೆ ನಾಳೆಯಿಂದ ಶುರು ಆತ್ ನೋಡ್ರಿ ನಿಜವಾಗಿರ್ತಕ್ಕಂಥ ಬಸವಣ್ಣನ ಪುರಾಣ. ಏನು ಲೀಲೆಗಳು ಬರ್ತಾವ, ಏನು ಪವಾಡಗಳು ಬರ್ತಾವ, ಮೈ ರೋಮಾಂಚನ ಆಗ್ತದ. ಅಂತ ಅದ್ಭುತವಾಗಿರ್ತಕ್ಕಂಥ ಪ್ರಸಂಗಗಳನ್ನು ಎಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳ್ರಿ. ಇನ್ನೊಂದು ಮಾತೇನು ನಡೆಸ್ಕೊಡ್ಬೇಕ್ರಿ ಬಾ, ನಾಳೆಯಿಂದ ಎಷ್ಟು ಗಂಟೆಗೆ ಬರ್ಬೇಕು? 9 ಗಂಟೆಕ? 9 ಗಂಟೆಗೆ ಪ್ರಸಾದಕ್ಕೆ.